ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ಹೆಂಡತಿಯೊಬ್ಬಳು. ಛ, ಛ, ಛ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ನೋಡ್ರಿ. ಅಲ್ರಿ, ಕಟ್ಕೊಂಡು ಹೆಂಡತಿ ಆರು ತಿಂಗಳಾತು ತವ್ರ ಮನೆಗೆ ಹೋಗಿ ಇನ್ನೂ ಬಂದಿಲ್ಲ. ಏನು ಮಾಡೋದ್ರಿ? ಅದಕ್ಕೆ ಹಿರಿಯರು ಒಂದು ಗಾದಿ ಹೇಳಾರ, ಊರ ಪಕ್ಕದಾಗ ಹೊಲ ಮಾಡಬಾರ್ದು, ಒಂದ ಹೆಣ್ಣಿರೋ ಮನೆ ಹುಡುಗಿ ಮದುವೆ ಆಗಬಾರ್ದು ಅಂತ. ಇದು ಬರೋಬ್ಬರ ಹೌದಾ ಆಯ್ತು ನೋಡ್ರಿ. ಅಲ್ಲ, ಹೋಗ ಆರು ತಿಂಗಳಾತು, ಸಂಕ್ರಾಂತಿ ಹಬ್ಬಕ್ಕಾರು ಬರ್ಬೇಕ ಬೇಡ? ಅದ್ರಾಗೂ ಈ ಚಳಿಗಾಲದಾಗ ಒಬ್ಬನ ಹ್ಯಾಂಗಿರುದ್ರಿ? ಮದುವೆ ಆದವರಿಗೂ ಹೆಂಡತಿ ಇಲ್ಲ ಅಂದ್ರೆ ಮದುವೆ ಆಗ್ಲಾರ್ದು ಗಂಡು ಭಾಳ ಇದಾರೆ ಬಿಡ್ರಿ. ಅವರಂತೂ ಹ್ಯಾಂಗೋ ನಿದ್ದೆಗೆಡುದೆ, ನಮಗೂ ನಿದ್ದೆಗೆಡು ಪರಿಸ್ಥಿತಿ ಬಂದೋತಲ್ರಿ. ಹಿಂಗಾದ್ರ ಛೇ ಛೇ ಛೇ, ಬಾಳೆ ಮಾಡೋದು ಭಾಳ ಕಷ್ಟ ಐತಿ. ಏನೋ ಆಗಲಿ, ಇವತ್ತು ಅವಳು ಅಪ್ಪನ ಮನೆಗೆ ಹೋಗಿ ಆಕೆನ ಕರ್ಕೊಂಡು ಬಂದು ಇನ್ನೊಮ್ಮೆ ತವ್ರ ಮನೆಗೆ ಹೋಗ್ಲಾರ್ದಂಗೆ ಮಾಡಲಿಲ್ಲ, ನನ್ನ ಹೆಸರು ವೈಕುಂಠ, ವೈಕುಂಠನೇ ಅಲ್ಲ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತೆ, ನೆನಪು ಬರ್ತೈತೆ, ಮುನಗದ ಹೆಣ್ಣಾಗತೈತೆ, ನೆನಪು ಬರ್ತೈತೆ, ಮುನಗದ ಹೆಣ್ಣಾಗತೈತೆ. ಹಿರಿಯ, ಯಾರ್ದು ಮಾರಿ ಬಗ್ಗೆ ಮಾತಾಡಕತ್ತಿ?
ಹಾಂ, ನೋಡಿ ನೋಡಿ ಹಿಂಗೆ ಮಾಡೋ ನಮ್ಮನ್ನು ಮಳೆ ಮಾಡ್ತಾರೆ ಇವರು. ಅಲ್ಲ, ಮಾರಿ ನಿನ್ನ ಮಾರಿ, ಮತ್ತೆ ಯಾರು ಮಾರಿ?
ನನ್ನ ಮಾರಿಗೆ ಏನೈತಿ, ಚಂದ ಐತಲ್ಲ.
ಹಾ ಹಾ, ತೊಳೆದಿಟ್ಟು ಮಸಿ ಕೆಂಡ ಇದ್ದಂಗೆ ಐತಿ ನಿನ್ನ ಮಾರಿ. ಕನ್ನಡಿಯಾಗ ನೋಡ್ಕೊಂಡೇನು?
ಯಾಕ ಬಾಯಿ ಬಂದಾಗ ಮಾತಾಡಕತ್ತಿ? ಖಬರ್ಗೇಡಿ ಒಯ್ದೊಂದು.
ಹಾ, ನನಗ ಬಾಯಿ ಬಂದಂಗೆ ಖಬರ್ಗೇಡಿ ಅಂತ ಬೈತಿ ನೀನು. ಅಲ್ಲ, ಅಪ್ಪನ ಮನೆಯಾಗ ಹೋದ ತಕ್ಷಣ ಅಷ್ಟು ಸೊಕ್ಕು ಬಂದು ಹೋತ ನಿನಗ.
ಏ
ಖಬರಗೇಡಿ ಗಿಬರ್ಗೇಡಿ ಆ ಗಂಡನಿಗೆ ಅನ್ನಕ.
ಯಾಕ ಏನ್ ತಪ್ಪಾತ? ಸೊಕ್ ಯಾಕೆ ಇರ್ಬಾರ್ದಂತ ಅಂತೀನಿ. ನಮ್ಮ ಅಪ್ಪಂಗ ನಾನು ಒಬ್ಳ ಮಗಳ, ಹಂಗ ಹೂ ಹೂ ಜೋಪಾನ ಮಾಡ್ದಂಗ ಮಾಡ್ಯಾನ.
ಹಾ, ಏನಂದಿ? ಇನ್ನ ಇನ್ನೊಮ್ಮೆ ಹೇಳು.
ನಮ್ಮಪ್ಪಂಗ ನಾನು ಒಬ್ಳ ಮಗಳ. ಬ್ಯಾಸ ಅದ ಬಾಯ್.
ಮತ್ತೆ ನನಗರ ನನಗರ ಎಷ್ಟು ಮಂದಿ ಹೆಂಡತಿಯರಿದ್ದಾರ? ನನಗೂ ಒಬ್ಬಳ ಹೆಂಡತಿ ಇರೋದು. ಮದುವೆ ಮಾಡಿಕೊಟ್ಟ ಮೇಲೆ ಗಂಡನ ಸಂಗಡ ಹೆಂಡತಿ ಇರೋದು ಹೌದಲ್ಲ?
ಯಾಕೆ ಹಿರಿಯ ಸಿಟ್ಟಾಗ್ತಿ? ಒಂದ್ ಕೆಲಸ ಮಾಡೋಣ, ನಿನಗೂ ಹಿಂದ ಮುಂದ ಯಾರೂ ಇಲ್ಲ, ಅದಕ್ಕ ನಾನು ನೀನು ಸರಿ ನಮ್ಮ ಅಪ್ಪನ ಮನೆಗೆ ಇದ್ ಬಿಡೋಣ ಬಿಡ.
ಅಯ್ಯ ಹುಚ್ಚಿ, ನಾನು ನಿನ್ನ ಅಪ್ಪನ ಮನೆ ಬಂದು ಉಳಿಬೇಕಾ? ಮದುವೆ ಆದ ಗಂಡ ಯಾವತ್ತೂ ತ ಮಾವನ ಮನೆಗೆ ಹೋಗಿರಬಾರ್ದು.
ಯಾಕ?
ಅವನ್ ಗಂಡ ಅನ್ನಂಗಿಲ್ಲ, ಚ ಬಂಡ ಬಂಡ ಅಂತಾರ ಅವನಿಗೆ.
ಬಂಡ ಹೋಗ್ಲಿ ಬಿಡು, ಯಾಕೆ ಹಿಂಗ್ ಸಿಟ್ಟಾಗ್ತಿ?
ಹಾ ಹಾ, ಮತ್ತೆ ಸಿಟ್ಟಾಗ್ಲಾರ್ದೆ ನಕ್ಕಂತ ಇರ್ಬೇಕೇನೋ? ಬಾ ಮಾತಾಡೋಣ ಬಾ.
ಹ್ಮ್ ಹಿರಿಯ, ಅಯ್ಯ ಬಾಯ್ ಹಿರಿಯ,
ಕೂದಲದಾವೇನ್ರಿ?
ಹಾ, ಏನ?
ಆಯ್ತಲ್ಲ ಆಯ್ತಲ್ಲ ಆಯ್ತಲ್ಲ.
ಹಾ, ಏನಾಯ್ತು? ಹೌದು, ಆಯ್ತು.
ನಮ್ಮೂರ್ ಜಾತ್ರೆಯಲ್ಲಿ ನಂಗೊಂದ್ ಸೀರೆ ಕೊಡ್ಸು.
ಹಾ, ಏನ್ ಮಾಡ್ಬೇಕು?
ನಿನಗೆ ಇಷ್ಟು ದಿವಸ ಇಷ್ಟು ದಿವಸ ಗಂಡನ ನೆನಪಾಗ್ಲಿಲ್ಲ. ಈಗ ಗಂಡನ ಕಂಡ ತಕ್ಷಣ ಅದು ಕೊಡಿಸು ಇದು ಕೊಡಿಸು, ಎಲ್ಲಿ ಜಾತ್ರೆ ಪೇಟೆಗೆ ಹೋಗಿ ಬಂದೆ ಈಗ.
ಅಲ್ಲ, ಹೆಂಡತಿ ಕೊಡಿಸ್ಲಾರ್ದ ಮತ್ತಾರಿಗೆ ಕೊಡಿಸಿ?
ಹಾ,
ಕೊಡು ಸೀರಿಯಾ
ಹಿಂಗ ಮಾಡಿದ್ರೆ ನಾನು ನಿನಗೆ ಕೊಡ್ಸಂಗಿಲ್ಲ. ಇಲ್ಲಿ ಜಾತ್ರೆ ಪೇಟೆಗೆ ಅಡ್ಡಾಡೋ ಹುಡುಗಿಯರು ಇರ್ತಾರಲ್ಲ, ಅವ್ರಿಗೆ ಕೊಡ್ತೀನಿ ನಾನು.
ಕೊಡ್ಸ, ಕಾಲು ಕೈ ಮುರಿದಿಟ್ಟು ಬಿಡ್ತೀನಿ.
ಅಲ್ಲ, ಮತ್ತೆ ನೀ ಗಂಡನ ಸಂಗಡ ಮನೆಗೆ ಬರೋದಲ್ಲ, ಅಪ್ಪನ ಮನೆಯಾಗ ಯಾಕಿರ್ತಿ?
ಇಲ್ಲ, ನೀ ಹೇಳ್ದಂಗ ಇನ್ ಮುಂದೆ ಕೇಳ್ತೀನಿ. ಆದ್ರೆ ನನಗೆ ಸೀರೆ ಬೇಕಂದ್ರ ಬೇಕ.
ನಿನಗೆ ಸೀರೆ ಬೇಕು ಹೌದಿಲ್ಲ?
ಹೌದು.
ಸರಿ, ಸೀರೆ ಕೊಡ್ತೀನಿ, ಆದ್ರೆ ಒಂದು ಕಂಡೀಷನ್.
ಹ್ಮ್ ಹ್ಮ್ ಆ ಏನದು?
ಹಾ, ಏನು ಹೇಳ?
ಏನು?
ಅಪ್ಪನ ಮನೆ ಬಿಟ್ಟು ನನ್ನ ಸಂಗಡ ಬರ್ಬೇಕು.
ಅಂದ್ರ ಮನೆ ಕಾಯಿ ಆಗ್ಲಿ, ಸೀರೆ ಕೊಡ್ಸಿದ ಮೇಲೆ ಆಮೇಲೆ ಏನ್ ಮಾಡಿದ್ರ ಆತು. ಹ್ಞೂ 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 ನಾ ನಮ್ಮ ಅಪ್ಪನ ಮನೆಗೆ ಹೋಗೋದೇ ಇಲ್ಲ.
ಹೊಡೆ ಅಂತಂದ್ರೆ ಒಪ್ಪಿ ಕೊಟ್ಟು ಬಿಟ್ಟಿಲ್ಲ.
ಹ್ಮ್
ಅಯ್ಯ, ಇದಾ ಬುದ್ಧಿ ಮೊದಲೇ ಬನ್ರಿ, ಈ ಚಳಿಗಾಲ ಪೂರ್ತಿ ನಿನ್ನ ಸಂಗಡ ಕಳಿತಿದ್ನಲ್ಲೇ.
ಹಂಗಾರೆ ಈಗ ಹೋಗಿ ಕೊಡಿಸ್ತೀಯಾ?
ಓ
ಅಯ್ಯೋ ನನ್ನ ರಾಜ,
ಆಹಾ, ನನ್ನ ರಾಣಿ.
ಏನು ನನ್ನ ಗಂಡ ಮಾಡಿದ್ದು?
ಗೊತ್ತಿಲ್ಲ ಮಳ್ಳಿ.
ಇಲ್ಲಪ್ಪ.
ಪ್ರೀತಿಯ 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 ಪ್ರೀತಿಯ
ಹೇಳಬೇಕಾ?
ಹೇಳು.
ನಾಚಿಕೆ ಆಕೈತ್ ನನಗ.
ಆಹಾ.
ಏನು ನನ್ನ ಗಂಡ ಮಾಡಿದ್ದು?
ಗೊತ್ತಿಲ್ಲ ಮಳ್ಳಿ.
ಇಲ್ಲಪ್ಪ. ಹೇಳಬೇಕಾ?
ಹೇಳು.
ನಾಚಿಕೆ ಆಕೈತ್ ನನಗ.
ಆಹಾ.
ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ
ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ, ಆಹಾ, ಗೆಳೆಯನ ಬಾರ ನೀ ಸಮಯ, ಆಹಾ, ವಿರಹದ ವೇದನೆ ಸಹಿಸಿದನ, ಪ್ರೀತಿಯ ಸುಖವನ್ನು ನೀಡಲು ಬಾ. ಚಳಿ ಚಳಿ. ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನವರು. ಗುಬ್ಬಚ್ಚುಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಎಲ್ಲ ಕುಚ್ಚು ಕುಚ್ಚಿ. ಎಂತ ಊರು ಪ್ರೀತಿ ಶೋರು ತಂದರು ಈ ಪ್ರೀತಿಗಾಯ. ಗುಬ್ಬಚ್ಚುಗೂಡಿನಲ್ಲಿ ಕದ್ದು ಮುಚ್ಚಿ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಪ್ರೀತಿಯ ಅತಿ ವಿರಳ, ಆ ಮುತ್ತು ಕಾಡುತ್ತು ಬಹಳ. ಆ.